ಹಾಯ್ ಸ್ನೇಹಿತರೆ, welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೊತಾ ಇರಿ ಅಂತ ಹೇಳ್ತಾ ಬನ್ನಿ, ಬಿಗ್ ಬಾಸ್ನಲ್ಲಿ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ. ಬಿಗ್ ಬಾಸ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಶುರುವಾದ ಮೊದಲನೇ ದಿನವೇ ಒಬ್ಬರು ಮನೆಯಿಂದ ಎಲಿಮಿನೇಟ್ ಆಗಿದ್ದರು. ಅವ್ರು ಬೇರೆ ಯಾರೂ ಅಲ್ಲ, ಕರಾವಳಿ ಹುಡುಗಿ ರಕ್ಷಿತಾ ಶೆಟ್ಟಿ ಅವರು. ಈಗ ಅವರು ಮತ್ತೆ ಬಿಗ್ ಬಾಸ್ ಮನೆ ಬಂದಿದ್ದು, ಈಗ ಅವರು ಸುಮ್ಮನೆ ಬಂದಿಲ್ಲ, ತುಂಬ ರೆಬಲ್ ಆಗಿ ಮನೆಗೆ ಕಾಲಿಟ್ಟಿದ್ದಾರೆ. ತೀರಾ ಅಗ್ರೆಸಿವ್ ಆಗಿ ಬಂದಿರೋ ರಕ್ಷಿತಾ ಶೆಟ್ಟಿ ಅವರು, ನನಗೆ ಬಿಗ್ ಬಾಸ್ ಮನೇಲಿರೋದಕ್ಕೆ ತುಂಬ ಅರ್ಹತೆ ಇದೆ, ಆದರೆ ನನಗೆ ಅರ್ಹತೆ ಇಲ್ಲ ಅಂತ ಹೊರಗೆ ಹಾಕಿದರು. ಅದು ಅಲ್ಲದೆ ನನ್ನ ಮನೆಯಿಂದ ಹೊರಗೆ ಹಾಕುವಾಗ ಇಲ್ಲಿ ಸ್ಪರ್ಧಿಗಳು ಕೊಟ್ಟಿದ್ದ ಕಾರಣ ಒಂದೂ ಸರಿ ಇರಲಿಲ್ಲ, ಯಾವುದಕ್ಕೂ ಮ್ಯಾಚೇ ಆಗ್ತಿರಲಿಲ್ಲ, ಆ ರೀತಿ ಇತ್ತು. ಸ್ಪಂದನ ಮತ್ತು ಮಾಳು ಅವರಾದರೆ ಓಕೆ, ನಾನಾದರೆ ಯಾಕೆ ಬೇಡ? ಇಲ್ಲಿ ಚಿಕ್ಕೋರು ದೊಡ್ಡೋರು ಅನ್ನೋ ಪ್ರಶ್ನೆ ಇರಬಾರ್ದು, ಹಾಗೆ ಸೆಲೆಬ್ರಿಟಿ ನಾನ್ ಸೆಲೆಬ್ರಿಟಿ ಅಂತ ಪ್ರಶ್ನೆನೂ ಬರಬಾರ್ದು. ದೊಡ್ಡ ದೊಡ್ಡ ಮಾತಾಡೋದನ್ನ ಆಡೋದಕ್ಕೆ ಎಲ್ರಿಗೂ ಬರುತ್ತೆ, ಆದರೆ ನ್ಯಾಯನ ಸರಿಯಾಗಿ ಥಿಂಕ್ ಮಾಡಿ ಮಾತಾಡೋದನ್ನ ಕಲಿಬೇಕು, ಸುಮ್ಮನೆ ಮಾತಾಡ್ಬಿಡೋದಲ್ಲ ಅಂತ ರಕ್ಷಿತಾ ಅವರು ಅಗ್ರೆಸಿವ್ ಆಗಿ ಸುದೀಪ್ ಅವ್ರಿಗೆ ಹೇಳಿದ್ದಾರೆ. ಆಗ ಸುದೀಪ್ ಅವರು ನಿಮಗೆ ಓಟ್ ಹಾಕ್ದವ್ರ ಪರವಾಗಿ ಮತ್ತು ನಿಮ್ಮನ್ನು ಹೊರಗೆ ಕಳಿಸೋದಕ್ಕೆ ಯಾರು ನಿಂತರೋ ಅವ್ರ ಪರವಾಗಿ, ನೀವು ಯಾರನ್ನ ಉಳಿಸೋದಕ್ಕೆ ಮತ್ತು ಯಾರನ್ನ ಕಳಿಸೋದಕ್ಕೆ ನೋಡ್ತೀರಿ ಅಂತ ರಕ್ಷಿತಾ ಅವ್ರನ್ನ ಕೇಳಿದಾಗ, ರಕ್ಷಿತಾ ಅವರು ಕಡ್ಡಿ ತುಂಡು ಮಾಡ್ದಂಗೆ ನಾನು ಎಲ್ಲರನ್ನೂ ಹೊರಗೆ ಕಳ್ಸೋದಕ್ಕೆ ಇಷ್ಟಪಡ್ತೀನಿ ಅಂತ ಖಡಾಖಂಡಿತವಾಗಿ ಹೇಳ್ತಾರೆ. ರಕ್ಷಿತಾ ಅವರು ಅಗ್ರೆಸಿವ್ ಆಗಿರೋದು ಮತ್ತು ರೆಬಲ್ ಆಗಿ ಬಂದಿರೋದು ನೋಡಿ ಮನೆಯವರೆಲ್ಲ ಫುಲ್ಲು ಶಾಕ್ ಆಗಿದ್ದಾರೆ. ಹಾಗೂ ಯಾರೂ ಸಹ ಇವ್ರ ಮಾತಿಗೆ ತುಟುಕ್ ಪಿಟುಕ್ ಅಂತ ಎದುರಾಡಿಲ್ಲ, ಎಲ್ಲ ಫುಲ್ಲು ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ರಕ್ಷಿತಾ ಅವರು ಫುಲ್ಲು ಪ್ರಿಪೇರ್ ಆಗಿ ಮನೆಗೆ ಬಂದಿದ್ದಂಗಿದ್ದಾರೆ. ಅವ್ರ ಆಟನೂ ಹಾಗೆ ಆಡ್ತಾರೆ ಅನಿಸುತ್ತೆ. ಈ ಬಿಗ್ ಬಾಸ್ಗೆ ಮತ್ತೆ ರಕ್ಷಿತಾ ಅವ್ರು ಬಂದಿದ್ದು ನಿಮ್ಮೆಲ್ಲರೂ ಖುಷಿ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಂತೂ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ನಿಮಗೂ ಅದು ಸಂತೋಷ ತಂದಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೇ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.